ಸ್ನೇಹಿತರೆ ನೋಡಿ, ಇದೀಗ ಬಂದ ಸುದ್ದಿ, ಗೃಹಲಕ್ಷ್ಮಿಯ ಏಳನೇ ಕಂತಿನ ಹಣ ರಿಲೀಸ್ ಆಗುವ ಕಾರಣ ಇಷ್ಟು ಜಿಲ್ಲೆಗಳಿಗೆ ಮಾತ್ರ ರಿಲೀಸ್ ಆಗುತ್ತದೆ ಮತ್ತು ಯಾವ ತಾರೀಕಿನಿಂದ ಗೃಹಲಕ್ಷ್ಮಿ ಏಳನೇ ಕಂತಿನ ಹಣವನ್ನು ಬಿಡುಗಡೆ ಆಗುತ್ತದೆ, ಈ ಎಲ್ಲ ಮಾಹಿತಿಯನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ ಅನ್ನು ಮೊದಲ ಬಾರಿ ನೋಡ್ತಾ ಇದ್ರೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ವಿಡಿಯೋನು ಪೂರ್ತಿ ನೋಡಿ, ನಿಮಗೆ ವಿಷಯ ಅರ್ಥವಾಗುತ್ತೆ. ಮಧ್ಯದಲ್ಲಿ ಸ್ಕಿಪ್ ಮಾಡಿದ್ರೆ ವಿಷಯವನ್ನು ಪೂರ್ತಿಯಾಗಿ ಅರ್ಥವಾಗೋದಿಲ್ಲ. ಬನ್ನಿ ಗೆಳೆಯರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ಗೃಹಲಕ್ಷ್ಮಿಯ ಏಳನೇ ಕಂತಿನ ಹಣವನ್ನು ಬರಬೇಕಾದರೆ ನೀವು ಮಾಡಬೇಕಾಗಿರುವುದು ಇಷ್ಟು. ನೀವು ನಿಮ್ಮ ಬ್ಯಾಂಕಿಗೆ ಹೋಗಿ Adhar card ಸೀಡಿಂಗ್ ಅನ್ನು ಮಾಡಿಸಿ ಒಂದನೇದು. ಎರಡನೆಯದು, ನಿಮ್ಮ ಬ್ಯಾಂಕಿಗೆ ಹೋಗಿ N P C I mapping ಮತ್ತು Adhar card ಸೀಡಿಂಗ್ ಮತ್ತು ಮೊಬೈಲ್ ನಂಬರ್ ಲಿಂಕ್ ಇಷ್ಟು ಖಂಡಿತವಾಗಿ ಮಾಡಿಸಬೇಕು. ಮತ್ತು ಇನ್ನೂ ಏಕೆ ಏಳನೇ ಕಂತಿನ ಹಣ ಬಂದಿಲ್ಲ ಅಂತ ಕೇಳ್ತಾ ಇದ್ದೀರಿ, ಅವರಿಗೂ ಕೂಡ ಹೇಳುವುದಾದರೆ ಗೃಹಲಕ್ಷ್ಮಿಯ ಏಳನೇ ಕಂತಿನ ಹಣವನ್ನು ನಾಳೆ ಬರುವ ಸಾಧ್ಯತೆ ಇದೆ ಅಂತ ಹೇಳ್ಬೋದು. ಏಕೆಂದರೆ ಇವತ್ತು ಬರುವುದಿಲ್ಲ, ನಾಳೆ ಗ್ಯಾರಂಟಿ ಬರುತ್ತದೆ ಅಂತ ರಾಜ್ಯ ಸರ್ಕಾರ ಇದೀಗ ಬಂದ ಸುದ್ದಿ ಅಂತಾನೆ ಹೇಳ್ಬೋದು. ಕೊಟ್ಟಂತ ಮಾಹಿತಿ, ರಾಜ್ಯ ಸರ್ಕಾರ ಕೊಟ್ಟಂತ ಮಾಹಿತಿ, ಗೃಹಲಕ್ಷ್ಮಿಯ ಏಳನೇ ಕಂತಿನ ಹಣವನ್ನು ಖಂಡಿತವಾಗಿಯೂ ನಾಳೆನೇ ಬರುತ್ತದೆ ಅಂತ ಹೇಳ್ಬೋದು. ಮತ್ತು ಅದೇ ರೀತಿಯಾಗಿಯೂ ಕೂಡ ಐದನೇ ಕಂತು ಮತ್ತು ಆರನೇ ಕಂತು ಮತ್ತು ಏಳನೇ ಕಂತಿನ ಹಣವನ್ನು ಇನ್ನೂ ತನಕ ಯಾರಿಗೆ ಬಂದಿಲ್ಲ ಅವರಿಗೂ ಕೂಡ ಟೋಟಲ್ ಆಗಿ ಆರು ಸಾವಿರ ರೂಪಾಯಿಯನ್ನು ನಾಳೆನೇ ಬಿಡುಗಡೆ ಮಾಡುತ್ತದೆ ಅಂತ ತಿಳಿಸಲಾಗಿದೆ. ಮತ್ತು ಅದೇ ರೀತಿಯಾಗಿಯೂ ಕೂಡ ಗೃಹಲಕ್ಷ್ಮಿಯ ಒಂದನೇ ಕಂತಿನಿಂದ ಏಳನೇ ಕಂತಿನ ಹಣ ತನಕ ಇನ್ನೂ ಒಬ್ಬರಿಗೆ ಒಂದೇ ಕಂತ ಜಮಾನು ಆಗಿಲ್ಲ ಅಂದ್ರೆ ಅವರಿಗೆ ನಾಳೆನೇ ಖಂಡಿತವಾಗಿಯೂ ಟೋಟಲ್ ಪೆಂಡಿಂಗ್ ಹಣವನ್ನು ಜಮಾವಣೆ ಆಗುತ್ತದೆ. ನಿಮಗೆ ಗುಡ್ ನ್ಯೂಸ್ ಏನೆಂದರೆ, ಯಾರಿಗೆ ಒಂದು ಕಂತಿನ ಹಣವನ್ನು ಬಂದಿಲ್ಲ ಅವರಿಗೆ ಟೋಟಲ್ ಆಗಿ ಹನ್ನೆರಡರಿಂದ ಹದಿನಾಲ್ಕು ಸಾವಿರ ರೂಪಾಯಿಯನ್ನು ಜಮಾವಣೆ ಆಗುತ್ತದೆ. ನೋಡಿ ಸ್ನೇಹಿತರೆ, ಗೃಹಲಕ್ಷ್ಮಿಯ ಏಳನೇ ಕಂತಿನ ಹಣವನ್ನು ಇಷ್ಟು ಜಿಲ್ಲೆಗಳಿಗೆ ಮಾತ್ರ ನಾಳೆನೇ ರಿಲೀಸ್ ಆಗುತ್ತದೆ ಅಂತ ಹೇಳ್ಬಹುದು. ಅವು ಜಿಲ್ಲೆ ಯಾವುವು ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ. ನೋಡಿ, ಮೊದಲನೇದಾಗಿ ಗದಗ್, ಕಲಬುರಗಿ, ಹಾಸನ್, ಹಾವೇರಿ, ಕೊಡಗು, ಕೋಲಾರ, ಕೊಪ್ಪಳ, ಮಂಡ್ಯ, ಮೈಸೂರು, ರಾಯಚೂರು, ರಾಮನಗರ, ಧಾರವಾಡ, ದಾವಣಗೆರೆ, ದಕ್ಷಿಣ Kannada, ಚಿತ್ರದುರ್ಗ, ಚಿಕ್ಕಮಗಳೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ವಿಜಯಪುರ, ಬೀದರ್, ಬಳ್ಳಾರಿ, ಬೆಳಗಾವಿ, ಬೆಂಗಳೂರು, ಬಾಗಲಕೋಟೆ, ಬೆಂಗಳೂರು ಗ್ರಾಮಾಂತರ, ಶಿವಮೊಗ್ಗ, ತುಮಕೂರು, ಉಡುಪಿ, ಉತ್ತರ Kannada ಮತ್ತು ಯಾದಗಿರಿ. ಇಷ್ಟು ಜಿಲ್ಲೆಗಳಿಗೆ ಗೃಹಲಕ್ಷ್ಮಿಯ ಏಳನೇ ಕಂತಿನ ಹಣವನ್ನು ನಾಳೆನೇ ರಿಲೀಸ್ ಆಗುವ ಸಂದರ್ಭ ಇದೆ ಅಂತ ಹೇಳ್ಬೋದು. ನೀವು ನಾನು ಹೇಳಿದ ಹಾಗೆ, ಮೊದಲನೇದಾಗಿ ಹೇಳಿದ ಹಾಗೆ ನೀವು ನಿಮ್ಮ ಬ್ಯಾಂಕಿಗೆ ಹೋಗಿ Adhar card ಸೀಡಿಂಗ್ ಅನ್ನು ಖಂಡಿತವಾಗಿಯೂ ಮಾಡಿಸಿ. ಇಲ್ಲವಾದಲ್ಲಿ ನಿಮಗೆ ಏಳನೇ ಕಂತಿನ ಹಣ, ಮುಂದೆ ಎಂಟನೇ ಕಂತಿನ ಹಣ, ಒಂಬತ್ತನೇ ಕಂತಿನ ಹಣ ಬರುವುದು ಮಿಸ್ಮ್ಯಾಚ್ ಮಾಡ್ಕೊಳ್ತಿದ್ದೀರಾ. ಅದಕ್ಕಾಗಿ ನಿಮಗೆ Gruhalaxmi ಮತ್ತು Yuvanidhi, ಅನ್ನ, ಅಕ್ಕಿ ಹಣ, ಇನ್ನಿತರ ನಿಮಗೆ ಸರ್ಕಾರದ ಎಲ್ಲಾ ಸೌಲಭ್ಯಗಳ ಮಾಹಿತಿಯನ್ನು ನಿಮಗೆ ದಿನನಿತ್ಯ ಸಿಗಬೇಕಾದರೆ ನಮ್ಮ ಚಾನಲ್ ಅನ್ನು ದಿನ ಪೂರ್ತಿಯಾಗಿ ವೀಕ್ಷಿಸಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ಸ್ನೇಹಿತರೆ. ನಮಸ್ಕಾರ.